ಹಾಯ್ ಎಲ್ರಿಗೂ. ನೋಡಿ, ನಾವು ಸಾರಿ ಶಾಪಿಂಗಿಗೆ ಬಂದಿದ್ದೇವೆ. ಇಲ್ಲಿ ಸ್ವಲ್ಪ ಒಳ್ಳೆ ಒಳ್ಳೆ ಸಾರಿ ಉಂಟು ಬರ್ದುಬೈಯಲ್ಲಿ ಇದು. ಸ್ವಲ್ಪ ತೆಳು ಸಾರಿ ಎಲ್ಲ ಬೇಕಿತ್ತು ನನಗೆ, ಅದಕ್ಕೆ ಬಂದದ್ದು ಇಲ್ಲಿ. ಮೊನ್ನೆ ಬಂದು ಸ್ವಲ್ಪ ಸಾರಿ ತಗೊಂಡು ಹೋಗಿದ್ದೇನೆ ಇಲ್ಲಿ. ಮತ್ತೊಬ್ಬಳು ಆನ್ಲೈನಲ್ಲಿ ಸೇಲ್ ಮಾಡುವವಳು ಕೂಡ ಇದ್ಲು. ಒಂದು ಗಂಟೆ ಜಾಸ್ತಿ ಇದ್ಲಂತೆ ಅವಳು ಇಲ್ಲಿ. ಸಾರಿ ಎಲ್ಲ ತೋರಿಸ್ತಾ ಇದ್ಲು, ಲೈವ್ ಮಾಡ್ಕೊಂಡಿದ್ಲು ಅವಳು. ಆವಾಗ ನನಗೆ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ನಾನು ಮಾಡಲಿಲ್ಲ ಆವಾಗ. ನಾನು ತಗೊಂಡು ಸಾರಿ ಬೇಕಾದರೆ ನೆಕ್ಸ್ಟ್ ಟೈಮು ತೋರಿಸ್ತೀನಿ ಯಾವುದೆಲ್ಲ ಸಾರಿ ತಗೊಂಡಿದ್ದೇನೆ ಅಂದರೆ. ಚೀಪ್ ಸಾರಿ ತಗೊಂಡದ್ದು ನಾನು, ತುಂಬ ಚೀಪೆಸ್ಟ್ ಸಾರಿ ಅಂದರೆ 30 ದಿರಮ್ಸಿದ್ದು ನಾನು ತಗೊಂಡದ್ದು. ಇದೆಲ್ಲ ಸ್ವಲ್ಪ 50 60 ಎಲ್ಲ ಉಂಟು. ಇದು
ಕಾಲೆಲ್ಲ ಇದ್ದದ್ದು ಕೊಡಿ.
ನಾವು ಊರಿಗೆ ಹೋಗುವ ಟೈಮಲ್ಲಿ, ಅಂದರೆ ದುಬೈಯಿಂದ ಊರಿಗೆ ಹೋಗುವ ಟೈಮಲ್ಲಿ ತಗೊಂಡದ್ದು. ಯಾರಿಗಾದರೂ ಕೊಡಲಿಕ್ಕೆ ಬೇಕಲ್ವ ಅಂತ ಸ್ವಲ್ಪ ನೋಡ್ತಾ ಇದ್ದೇವೆ ಈಗ.
ಮೊನ್ನೆ ಅವ್ರು ಎಷ್ಟು ತಗೊಂಡು ಹೋದ್ರು?
ಇದೊಂದು ಕಲರ್ ಇದೆ.
ಅವರೆಷ್ಟು ತಗೊಂಡು ಹೋದ್ರು ಮೊನ್ನೆ ಅಲ್ಲಿ ಇದ್ರಲ್ಲ, ಇದು ಆನ್ಲೈನಲ್ಲಿ?
ಅಲ್ಲ, ಅವ್ರು ತಗೊಂಡಿದ್ದಾರೆ. ಅವರು ಪರ್ಮನೆಂಟ್. ತುಂಬ ಮಾತಾಡಿ ಮಾತಾಡಿ.
ಹೌದು.
ಅಂತ 1 ಗಂಟೆ 10 ನಿಮಿಷ ಮಾತಾಡಿದ್ದಾರೆ ಅಂತ.
ತಗೊಂಡ್ರಾ ಮತ್ತೆ?
ತಗೊಂಡಿದ್ದಾರೆ.
I don't know. ಅವ ಕೆಂಪು ಕೆಂಪು. ಹ್ಞೂ, ಆಯ್ತಂತೋಳಿ. ಇದಕ್ಕೆಷ್ಟು? 50.
50.
ಡಿಸ್ಕೌಂಟ್ ಕೊಡ್ತೀರಲ್ವ?
ಇದು ಬ್ಲ್ಯಾಕ್ ಅದು.
ಬ್ಲ್ಯಾಕ್ ಬೇಡ ಅಂತ.
ಈ ಕಲರ್.
ಇಂಚಿಡುಂಡೆ. ಇದೆಷ್ಟರದ್ದು?
ಅದು 65.
65.
ಬ್ಲೌಸ್.
ವಿತ್ ಬ್ಲೌಸಾ?
ಅದೊಂದು ಜಸ್ಟ್ ಓಪನ್ ಮಾಡಿ, ಅದು ನಿಮಗೆ ಫುಲ್ ಹೊರಗಡೆ ತೆಗಿತೀರಾ.
ಹ್ಞೂ, ಇದು ತೆಗಿಬೇಕಾ?
ತೆಗೆದುಬಿಟ್ಟು ಹಂಗೆ. ಇದು ಸೀರೆ ರನ್ನಿಂಗ್ ಮೆಟೀರಿಯಲ್.
65.
ಕಲರ್ ಜಾಸ್ತಿ ಆಯ್ತಾ?
ಇದೆಲ್ಲ 65?
ಎಲ್ಲ ಇಲ್ಲ, ಸ್ವಲ್ಪ ಇದು ಅದು ಶೈನಿಂಗ್ ಇರೋದು 65.
ಹ್ಞೂ ಹ್ಞೂ ಇದಕ್ಕೆಷ್ಟು?
ಅದು ಸೇಮ್ 65.
65. ಇದರಲ್ಲಿ ಒಂದೇ ಕಲರಾ?
ಇಲ್ಲ, ಅದು ನಾಲ್ಕು ಕಲರ್ಸ್ ಇದೆ ಮ್ಯಾಮ್. ಅಲ್ಲಿ ನೋಡಿ, ಮೇಲೆ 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 ಅದು.
ಹೌದಾ?
ಗ್ರೀನ್.
ಹಾಂ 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 ಇದೆಷ್ಟು?
ಅದು ಚೆನ್ನಾಗಿದೆ. ಇದೆ, ಅದರಲ್ಲೇ ಇದೆ ಕಲರ್ಸ್. ಇದು ನೋಡಿ.
ಎಷ್ಟು ಅದು ಇದು? ಇದರಲ್ಲಿ ಸ್ವಲ್ಪ ಲೈಟ್ ಬರ್ತಾ ಉಂಟು.
ಹೌದಲ್ಲ, ಫೋ ಕಲರ್ಸಾ?
ಕಲರ್ ಸ್ವಲ್ಪ ಚೇಂಜ್ ಬರ್ತಾ ಉಂಟು.
ಅದು ನಾಲ್ಕು ಕಲರ್ಸ್ ಇದೆ, ನಾಲ್ಕೈದು ಕಲರ್ಸ್ ವಿತ್ ಬ್ಲೌಸ್ ಮ್ಯಾಮ್.
ಹೌದಾ? ಇದು ತೋರಿಸಿ.
ಒಳ್ಳೆ ಬಟ್ಟೆ.
ಇದು ಪಲ್ಲುನಾ?
ಇದು ಪಲ್ಲು. ಒಂದು ಓಪನ್ ಮಾಡಲಾ ಫುಲ್?
ಫುಲ್ ಬೇಡ. ನಾಲ್ಕು ಕಲರ್ ಉಂಟು.
ಹೌದು.
ಇದು ಬ್ಲೌಸಾ? ಇದು ಪಲ್ಲು ಅಲ್ವಾ?
ಅಲ್ಲಲ್ಲ, ಇದು ಬ್ಲೌಸ್. ಪಲ್ಲು ಇದೆ.
ಹಾಂ, ಪಲ್ಲು ಅದೇ ಅಲ್ವಾ?
ಇದು ಪಲ್ಲು.
ಒಳ್ಳೆದುಂಟು ಪಲ್ಲು, ಸೂಪರ್. ಇದೆಲ್ಲ ಮೆಟೀರಿಯಲ್ಸ್ ಅಲ್ವಾ?
ಹೌದು, ಅಲ್ಲಿ ಸೀರೆನಿದೆ.
ಹಾಂ, ಸೀರೆ ಕೂಡ ಇದೆಯಲ್ಲ. ಜಗಮಗ ಅನ್ಕೊಂಡು.
ಎಷ್ಟು ಇದು ಕಲರ್ ಕಲರ್?
ಇಂಥ ಕಲರ್ಸ್ ಇದೆ ಇದರಲ್ಲಿ, ಮೂರು ನಾಲ್ಕು ಕಲರ್ಸ್ ಇದೆ.
ಎಷ್ಟು ಇದಕ್ಕೆ?
ಇದು 90.
ಕಲರ್.
ಎಷ್ಟು?
ಇದು 75.
ಒಂದೇ ಕಲರಾ?
ಒಂದೇ ಕಲರ್. ಇದರಲ್ಲಿ ಬ್ಲೂ ಇದೆ ಮೇಡಮ್, ರಾಯಲ್ ಬ್ಲೂ.
ಹೌದಾ? ತೋರಿಸಿ.
ರಾಯಲ್ ಬ್ಲೂ ಮತ್ತು ಯೆಲ್ಲೋ.
ಎಷ್ಟು ಹೇಳಿದ್ರಿ?
75.
75. ಹಾಂ, ಬ್ಲೂ ಅಲ್ಲಿ ಕೆಲ ಉಂಟು ನನ್ನ ಹತ್ರ.
ಬ್ರೈಟ್ ಯೆಲ್ಲೋ.
ಹಾಂ, ಬ್ಲೂ ಎಲ್ಲ ಉಂಟಲ್ಲ. ಹ್ಞೂ, ಎಲ್ಲ ಶಾಪ್ ಉಂಟು. ಮತ್ತು ಲೈಟ್ ಬಾಯ್ ಒಂದು ಸರಿ ಆಯಿತಾ? ಮೂರು ಕಲರ್. ಇಪ್ಪಂದಿನ ಬಸ್ಸಲ್ಲಿ.
ಅದರಲ್ಲಿ ತ್ರೀ ಕಲರ್ಸ್ ಇದೆ ಬಸ್.
ಹೌದಾ? ತೋರಿಸಿ.
ಇದೊಂದು ಕಲರ್ ಇದೆ.
ಹೌದು, ಲೈಕ್ ಉಂಟು.
ಒಂದು.
ಗ್ರೀನ್.
ಇದೊಂದು ಗೋಲ್ಡ್ ಕಲರ್.
ಮೂವರಿಗೆ ಸೇಮ್ ಸೇಮ್ ಕೊಡಿ.
ಅಲ್ಲ, ಒಂದೊಂದು ಡಿಸೈನ್ ಒಂದೊಂದು ತಗೊಳ್ಳಿ.
I catching.
ಇದೇಗಿದೆ? ಇದು ಒಳ್ಳೆ ಪ್ರಿಂಟ್ ಅಲ್ವಾ?
ಕಾರ್ ಇದೆ.
ಒಂದು ಪೂರ 50ಅವೇ.
ಹ್ಞೂ.
ಇದೆಲ್ಲ ಎಷ್ಟು?
ಸೇಮ್ 55, 50.
50. ಕಾರ್ ಜಿರಕಾಯಿತು ಇಲ್ಲಿ.
ತುಂಬ ಚೆನ್ನಾಗಿದೆ.
ಕಲರ್ ಒಂದೇ.
ಒಂದೇ ಕಲರ್, ಒಂದೇ ಪೀಸ್.
ಒಂಜೇ ಪೀಸ್ ಪುಂಗೆದ ಕೇತನ್ನೆ ಕೊಂಡು ಒಂದು ಮಸ್ತ್ ಪೋತನ. ಇದು ಕೊಡೆ ಅಂತ. ಇಪ್ಪಡ.
ಅಲ್ಲ, ಇದು ತಗೊಳ್ಳಿ, ಇದು ತುಂಬ ಚೆನ್ನಾಗಿದೆ. ನಿಮಗೆ ಉಡಕ್ಕೆ ಗೊತ್ತಿದ್ರೆ ಸ್ವಲ್ಪ ಉಟ್ಟು ನೋಡಿ, ಅಷ್ಟು ಚೆನ್ನಾಗಿದೆ ಇದು ಸೀರೆ.
ಹೌದಾ? ಪಲ್ಲು ಉಂಟಾ?
ಹೌದು, ಪಲ್ಲು.
ಬ್ಲೌಸ್ ಪೀಸ್ ಇಲ್ಲ ಅಲ್ಲ?
ಬ್ಲೌಸ್ ಪೀಸು ಇದೆ ಕಾಣ್ತದೆ ಇದರಲ್ಲಿ.
ಇದೆಲ್ಲ ಅವರ ಸಿಸ್ಟರ್ಸಿಗೆ. ಅದು ನಾನು ಹೇಳಿದ್ದು ಸರಿಯಾಗುದಿಲ್ಲ ಅವರಿಗೆ.
ಇದು ಬ್ಲೌಸ್ ಪೀಸ್.
ಆಪುಂಡ?
ಕೈ ಸ್ವಲ್ಪ ಫೋಲ್ಡ್ ಮಾಡಿ, ಸ್ವಲ್ಪ ಇದು ಹಿಡಿದುಬಿಟ್ಟು ಅಲ್ಲಿ ಇದು ಕೆಳಗಡೆ ಅದು. ಎಸ್, ಸ್ವಲ್ಪ ಟೈಟ್ ಮಾಡಿ.
ಶಾರ್ಟ್ ಆಯ್ತು.
ಇಲ್ಲ, ಇನ್ನೂ ಸ್ವಲ್ಪ ಎಳಿಬೇಕು ಅದು.
ಪಲ್ಲು ಇಲ್ಲ. ಇದು ಪಲ್ಲು, ಇದು ಬ್ಲೌಸ್. ಉಂಟುಲೆ.
ತೆಳು ಅಪ್ಪನ.
ತೆಳು ಅಲ್ಲ, ಇದು ಇದು ದಪ್ಪ ಬಟ್ಟೆ ಅಲ್ಲ.
ಜಾಸ್ತಿ ತೆಳು ಹಚ್ಚಿ.
ಹಾಂ.
ಇದೆಷ್ಟು?
ಇದು 65.
ಒಂದು ಅಲ್ಪ ದಕ್ಷಿಣ.
ಹ್ಞೂ.
ಹಾಗೆ ಅಲ್ಪ ಅಂಚು ಬೇಕು.
ಹಾಂ, ಅಂಚೆ ಆಚೆ ತೆಗ್ದದ್ದು ಅದೇ ಅಲ್ಲ?
ಹ್ಞೂ.
ಹೌದೌದು.
ಕಲರ್.
ಇದೆಂತ ಪ್ಲೈನಾ?
ಹೌದು.
ಸಾರಿ ಅದು?
ಸಾರಿ.
ಅಲ್ಲಲ್ಲ.
ಸಾರಿ ಬೇಕಂದ್ರೆ ಅಲ್ಲಿ ಇದೆಲ್ಲ.
ಹ್ಞೂ.
ಅದರಲ್ಲಿ ಅದು ಸಾರಿಗೆ ಆಗಲ್ಲ.
ಇದು ಹೇಗೆ? ಇದೆಂತ?
ಇದು ಸಾರಿಗೆ ಆಗ್ತದೆ, ಏಜ್ ಆದವರು ಆಗ್ತಾರಲ್ಲ.
ಹ್ಞೂ, ಏಜಿನವರ ಹಾಗೆ ಇಲ್ಲ ಇದು.
ಇಲ್ಲ.
ಯಂಗ್ನವರು ಉಟ್ಟರೆ ಸ್ಟೈಲ್ ಕಾಣ್ತದೆ. Old is gold ಅಲ್ಲ?
ಅಲ್ಲ, ಇದು ಆ ಥರ ಜಾಸ್ತಿ ತಗೊಳ್ಳೋದು ಅವರಿಗೇನೆ.
ಇದರಲ್ಲಿ ಒಂದು ಕೊಡಿ.
ಹೌದಾ?
ಇದು ಇದೊಂದು ಕೊಡಿ.
ಒಂದು ಬೋಡೆ ನೆಟ್ಟು ಲಾಗ್ತದೆ. ಒಂದು ಇದರಲ್ಲಿ ಎಷ್ಟು ಕಲರ್ ಇದೆ?
ಇದರಲ್ಲಿ ತುಂಬ ಕಲರ್ ಇದೆ.
ಇದೆಷ್ಟರದ್ದು?
ಇದೊಂದು ಕೊಡಿ, ಆಯ್ತಾ?
ಹಾಂ.
ಅಲ್ಲಿದೆ ನೋಡಿ.
ಎಷ್ಟರದ್ದು ಇದು?
ಇದು 60.
60.
ಅದೇ.
ಬರಬೇಕಾ? ಇದಾದರೆ ಸ್ವಲ್ಪ ಏಜಿನವರಿಗೆ.
ಹಾಂ, ಅದು ಏಜ್ ಆದವರಿಗೆ. ಅದು ಮೇಲೆ ಇದೆ ನೋಡಿ.
ಇದಲ್ಲ?
Next next.
ಇದಾ? ಹಾಂ ಹಾಂ ಹಾಂ.
ಫಿನಿಶ್ ಮಾಡಿ ಹೋಯ.
ಇದು ಬರ್ತದೆ.
ಇದೆಲ್ಲ 30 ಅಲ್ಲ ಮೊನ್ನೆ ಕೊಟ್ಟದ್ದು?
ಹೌದೌದು.
30 ಅದೆಲ್ಲ. ಇದು ಸ್ವಲ್ಪ ಇಂಕ್ ಇಂಕ್ ಕಲರ್ ಅಲ್ಲ?
ಹೌದು.
ಇದು ಬಾಡಿ ಹೇಗೆ ಪ್ಲೇನ್ ಬರ್ತದಾ?
ಹೌದು.
ಇದು ಕೂಡ 60ಯಾ?
50.
50.
ಇದು ಪೊಲ್ಲೋ.
ಇದೆಂತ ಇದು ಬಾಡಿ?
ಹೌದು, ಇದು ಬಾಡಿಗೆ ಫ್ರಿಲ್ಲಿಗೆ ಬರ್ತದೆ.
ಹಾಂ ಹಾಂ, ರೆಡ್ ಫ್ರಿಲ್ ಇದು.
ತುಂಬ ಚೆನ್ನಾಗಿ ಬರ್ತದೆ.
ಮುಂಚಿನ ಕೂಡ.
ಈಗ ತುಂಬ ಸಮಯ ಯಾರು ಉಡುವುದಿಲ್ಲ.
ಹೌದು.
ಒಂದ್ಸಲ ಎರಡು ಸಲ ಸ್ಟೇಟಸ್ಗೆ ಹಾಕಿದರೆ ಮುಗೀತು ಮತ್ತೆ.
ಮುಗೀತು, ಹೌದು.
ಹಳೇದು.
ಮುಂಚಿನ ಕೂಡ.
40ಕ್ಕೆ 40.
ಇದರಲ್ಲಿ ಬೇಡ ನಿಮಗೆ?
ಹ್ಞೂ, ಅದು ಒಂದು ಆಗಿದೆ, ಅದು ಕಲರ್ ಆಗಿದೆ.
ಹಾಂ.
ತೆಳು ಉಂಟು ರೆಡ್ ಕಲರ್.
ಪಲ್ಲು ತೋಜಿ. ಪಲ್ಲು ತೋಜಿ.
ಚೆನ್ನಾಗಿದೆ.
ಹ್ಞೂ, ಇಲ್ಲ ಹಾಕೊಳ್ಳದೆ.
ಒಳ್ಳೆ ಕಲರ್.
60 ಅಲ್ಲ? 60.
65.
ಹ್ಞೂ, ಲಾಸ್ಟ್ 55.
60, 55.
ಹ್ಞೂ.
50, 55.
50.
ನಾವು 75 ಹೇಳುದು ಓನರ್.
<laughs> ಸ್ವಲ್ಪ ಜಾಸ್ತಿ ಹೇಳ್ತೀರಿ.
ಇಲ್ಲ ಇಲ್ಲ.
ನನ್ಗೆ ತಾನಲ್ಲ ಇದು ಕೊಡಿ.
ಓಕೆ.
ಇದೊಂದು ಕೊಡಿ.
ಕೊಡಿ, ಇದೊಂದು ಕೊಡಿ.
ಚೆನ್ನಾಗಿದೆ, ಒಳ್ಳೆ ಪ್ರಿಂಟ್.
ಫಿನಿಶ್.
ಹ್ಞೂ, ಇದೊಂದು ಕೊಡಿ, ಇದೊಂದು ಕೊಡಿ. ಅಲ್ಲ ಆಯ್ತು.
ಇದೆ, ಒಳ್ಳೆ ಕಲರ್.
ಹ್ಞೂ.
ಇದರಲ್ಲಿ ಇದ್ರ
ಮೇಡಮ್, ಇದೊಂದು
ಹ್ಞೂ.
ಒಂದು ನಾಲ್ಕೈದು ಇರಲಿ.
ಹಾಂ, ಇದು ಕೂಡ ಒಳ್ಳೆಯದುಂಟು. ಹ್ಞೂ, ಇದರಲ್ಲೊಂದು ಕೊಡಿ. ನನಗೆ ಮಿನಿಟ್.
ಅದು ಅವಲಲ್ಲ.
ಹ್ಞೂ, ಬೆಸ್ಟ್. ಹಾಂ, ಆಗ ತೋರಿಸ್ಬೇಕಿತ್ತು ನೀವು.
ಅಲ್ಲ, ನಿಮ್ಮ ಟೇಸ್ಟ್ ಯಾವ್ದು ಗೊತ್ತಾಗ್ತಾ ಇಲ್ಲ.
ಇದೆಲ್ಲ ನೋಡಲೇ ಇಲ್ಲ ನಾನು. ಹ್ಞೂ, ನೆಟ್ಟಂಜನ್ಗೆ.
ಅದು ಒಂದೇ ಪ್ಯಾಟರ್ನ್.
ಬೇರೆ ಬೇತೆ ಉಂಟು.
ಅದಕ್ಕೆಲ್ಲ ಬೇರೆ ಬೇರೆನೇ ತೋರಿಸ್ತಾ ಇದ್ದಾರೆ.
ಹ್ಞೂ. ಅಲ್ಲಿ ಮೇಲೆ ಒಂದುಂಟಲ್ಲ ಬ್ಲೂ, ಅದೇ ಅಲ್ಲ, ಮೇಲೆ ಸ್ವಲ್ಪ ಸೈಡ್. ಹಾಂ. ಇದು ಒಳ್ಳೆದುಂಟು. ಬೇರೆ ಇದೆಯಾ? ಸೇಮಾ? ಸ್ವಲ್ಪ ಚೇಂಜ್ ಅಲ್ಲ ಕಲರ್. ಅದು ಹೀಗೆ ಹೀಗೆ ಗೊತ್ತಾಗೋದಿಲ್ಲ. ಇದು ತೋರಿಸಿದ್ರಾ ಇದು?
ಅದು ತಗೊಂಡಿದ್ರಲ್ಲ.
ತಗೊಂಡೇನಾ? ಹಾಂ.
ಅದು ತಗೊಂಡಿದ್ರ.
ಈ ಫೋಲ್ಡಲ್ಲಿ ಗೊತ್ತಾಗೋದಿಲ್ಲ.
ಗೊತ್ತಾಗುತ್ತಲ್ಲ, ನಾನು ಹಾಕ್ಕೊಡ್ತೀನಿ.
ಹ್ಞೂ, ಜಿಗ್ಗ ಅನ್ಕೊಂಡು ಇದು
ಇದು ಹೇಗಿದೆ ನೋಡಿ ಬಾಸ್.
ಇದು ಒಳ್ಳೆದುಂಟು. ಒಂದು ಬೇಡ.
ಇದೊಂದೇ ಕಲರ್.
ಅಲ್ಲ, ಅದರಲ್ಲಿ ತೋರಿಸಿದೆ ನಿಮಗೆ ಕಲರ್.
ಹೌದು, ಮುಲ್ಪ.
ಉಂದಾ ಇದು ಬೇಡ.
ಹಾಂ, ಮೂರು ಕಲರ್.
ಮತ್ತೊಂದು.
ಮತ್ತೊಂದು ಟೇಬಲ್ ಇಲ್ಲಿ ಹಾಕಿರ್ಬೇಕು.
ಟೇಬಲಲ್ಲಿ ಉಂಟು. ಇದಂತು.
ಈ ಕಲರ್.
ಹ್ಞೂ, ಅವೆರಡು ಎಡ್ಡೆ ಉಂಟು ಕಲರ್ ಒಂದು.
ಉಂದಾ?
ಹ್ಞೂ, ದೊಡ್ಡ ಲಂಚ ತುತ್ತಲ್ಲ ಅಂದತೆ.
ಹಾಂ.
ಸ್ವಲ್ಪ ಜಾಸ್ತಿ, 90.
90.
ಎಷ್ಟು?
90ಗೆ.
90.
ಎಷ್ಟು?
90.
90 ಅಂದರೆ ಗೊತ್ತಾಗೋದಿಲ್ಲ, 90 ಅಂದರೆ ಗೊತ್ತಾಗೋದಿಲ್ಲ.
ಅದಕ್ಕೆ ಆಗ ಚೇಂಜ್ ಮಾಡಿದವ್ರಿಗೆ.
ಹ್ಞೂ, ಇದರಲ್ಲಿ ಒಂದು ಕೊಡಿ ಅಂತ. ವಿಡಿಯೋ ಚಾಲು. ಎಲ್ಲ ಎಲ್ಲ ಅದು ತೋರಿಸಿ. ಇದು ಒಳ್ಳೆಯದುಂಟು.
This is super. ಹ್ಞೂ, ಇದು ಕೊಡಿ.
ಅದು ಒಂದು ಇದು ತಗೊಳ್ಳಿ, ಇದು ಬೇಡ, ಬೇಕಾ?
ಹ್ಞೂ, ಇದು.
ಅಂತ ಸಮಯ ಉಂಟು.
ಯಾವುದು ತಗೊಳ್ಳೋದಂತಲೇ ಗೊತ್ತಾಗೋದಿಲ್ಲ, ಕನ್ಫ್ಯೂಸ್ ಆಗ್ತದೆ.
ಇದು ಬೇಡ ಇದು.
ಓಕೆ, ಇದು ಯಾವುದು ಬೇಡ?
ಇದು ಬೇಡ. ಇದರ ಕೌಂಟ್ ಮಾಡಿ ಎಷ್ಟಾಗ್ತದೆ ನೋಡುವ.
ಒಂದು ನಿಮಿಷ, ಫೋನ್ ಮಾಡಲ್ಲ.
60. ಅಶ್ವದವರ ನನ್ನ ಸ್ವಂತದವರು.
ಲೈಟ್ ಗಜ್ಜಿ ಗಜ್ಜಿ ಗಂಟು.
ಹ್ಞೂ, ಲೈಟಿಗೆ ಸ್ವಲ್ಪ ಶೈನಿಂಗ್ ಜಾಸ್ತಿ. ಯಾಕೆ ಒಂದಕ್ಕೆ ಬೋಡು ಜಂಬು ಬೋಡು ಜಂಬುಡು ಗೊತ್ತುಂಟು ಅಲ್ವಾ? ಬಿಸಿಲಿಗೆ ಹೋದರೆ ಸ್ವಲ್ಪ ಶೈನಿಂಗ್ ಆಗ್ತದೆ.
ಹೌದು. ಶೈನಿಂಗ್ ಬರ್ತದೆ.
ಹ್ಞೂ, ಇವರಿಗೆ ಶೈನಿಂಗ್ ಬೇಕಂತೆ, ಅದಕ್ಕೆ ಬಿಸಿಲಲ್ಲಿ ನಿಲ್ಲಲಿಕ್ಕೆ ಕೆಲಸ ಜಿಗ್ಗಾಗ್ತದೆ ಅಲ್ವಾ ತುಸಿಗೆ. ಫಸ್ಟ್ ನೋಡಿದರೆ ಸ್ವಲ್ಪ ಟೈಮ್ ಸೇವ್ ಆಗ್ತಿತ್ತು.
ಹೌದು, ಫಸ್ಟ್ ಟೈಮ್ ಸ್ಟಾರ್ಟ್ ಆಗಿದೆ.
ಹ್ಞೂ.
ಅಲ್ಲ, ಯಾವ್ದು ಏನಾದರೂ ಇದ್ರೆ ತರ್ಬೋದು.
ಆಯ್ತು.
Any time.
ಈಗ ಓಪನ್ ಮಲ್ತಲ್ಲ ಇರುತ್ತದೆ ಅಲ್ಲಿ.
ಇಲ್ಲ, ಹಂಗೇನೆ ಓಪನ್ ಮಾಡಿ ನಾವು ನೋಡಿ ಚೆಕ್ ಮಾಡ್ತಾ ಫೋಲ್ಡ್ ಮಾಡ್ತಾ ಇದ್ವಿ. ಇನ್ ಕೇಸ್ ಆ ಥರ ಏನೇ ಇದ್ರೂ ತರಬೇಕು.
6, 7 ಆಯಿತು. ಟೋಟಲ್ 7 ಆಯಿತು.
ಇವಾಗ ಎಲ್ಲ ಬಿಡ್ದು ಹೋಗ್ತದೆ.
7.
ಫಿನಿಶ್.
ಹ್ಞೂ.
ಇದು.